ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಿಫ್ಟಿನ ಡಮಾರ್ ಅಂತ ಹಾಕಿದ್ರು ಕೆಳಗಡೆ 75.1. ನಾನು ನೋಡೋವಾಗ ಒಂದು 50 ಪಾಯಿಂಟ್ ಕೆಳಗಡೆ ಇತ್ತು. ಬ್ಯಾಂಕ್ ನಿಫ್ಟಿನೂ ಟಕ್ಕಂತ ಕೆಳಗಡೆ ಹಾಕಿದ್ದಾರೆ. ಅದರಿಂದನೇ ಹೇಳ್ಬಿಟ್ಟೆ ಇದೇನೇ ಲಿಮಿಟು. ಮುಂದಿನ ವಾರ ಇನ್ನೊಂದು ಟ್ರಂಪ್ ಹಾಕೋದು ಏನು ಶಾಕ್ ಕೊಟ್ಟರು ಅಂದ್ರೆ ಒಂದು 800, 24,750 ಒಳಗೆ ಬಂದ್ಬಿಡುತ್ತೆ. RBI rate cut ಬಂತು, RBI rate ಕಟ್ಟು ಹೋಯ್ತು ಹೋಯ್ತು, ಕತೆ ಮುಗೀತು. ಅದರಿಂದ RBI rate ಕಟ್ನ ಇಟ್ಟು ಇನ್ನೆಲ್ಲಿ ಭಜನೆ ಮಾಡೋದಕ್ಕಾಗಲ್ಲ. ಇನ್ನು ರಾಕೆಟಲ್ಲಿ ಏರ್ಬಿಡ್ತು ಮತ್ತೆ 9100. ಇದು 24 ಕ್ಯಾರೆಟು 9978. ಸೊ ನಾವು 8500 ಪ್ಲಸ್ ಟ್ಯಾಕ್ಸಸ್ ಅಂತ ಹೇಳಿದ್ದು ಇವತ್ತು 9100 ಪ್ಲಸ್ ಟ್ಯಾಕ್ಸಸ್ ಹತ್ರ ಇದೆ. ಇದ್ರೂ ಕ್ವಾಂಟ್ ಮ್ಯೂಚುವಲ್ ಫಂಡ್ ಹೇಳ್ತಾರ ಒಂದು 15% ಬೀಳಬೇಕು ಅಂತ ನಾವೆಲ್ಲ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಏನಾದರೂ ಆಗಿ 15% ಇದೆ ಅಲ್ವಾ ಅಂತ ನೋಡೋಣ. ಆದರೆ ಆ ಥರ ಆಗುವಂಥ ಯಾವುದೇ ಸಾಧ್ಯತೆಗಳು ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಇಲ್ಲಿವರೆಗೂ. ಯಾಕಂದರೆ ಇಲ್ಲಿವರೆಗೂ ಸೆಂಟ್ರಲ್ ಬ್ಯಾಂಕ್ಸ್ ತಗೋತಾನೇ ಇದ್ದಾರೆ ಅನ್ನುವಂಥ ಒಂದು ಸುದ್ದಿನೇ ನಮಗೆ ಬಂದಿರೋದು. ಇದರಿಂದಾನು ರಿಸರ್ವ್ ಬ್ಯಾಂಕ್ ಪಲ್ಟಿಯಿಂದಾನು ತಿರ್ಗಾ ಮಣಪ್ಪುರಂ, ಸೌತ್ ಇಂಡಿಯನ್ ಬ್ಯಾಂಕ್, ಮುತ್ತೂಟ್ ಫೈನಾನ್ಸ್ ಇವೆಲ್ಲ ಓರಾಗಿ ಹೋಗ್ತಾ ಇದೆ. ಅದರಿಂದ ಇದು ನಮ್ಮ ಥೀಸಿಸ್ ಇವಾಗಿನವರೆಗೂ ಕರೆಕ್ಟಾಗಿ ವರ್ಕೌಟ್ ಆಗಿದೆ. ಇವತ್ತು ಬೇರೆ ನ್ಯೂಸ್ಗಳನ್ನ ನೋಡೋಣ. ಮೊದಲನೇ ಸುದ್ದಿ, ಅಮೇರಿಕಾದಲ್ಲಿ ಕೋರ್ ಇನ್ಫ್ಲೇಷನ್ 2.8, ಆ್ಯಕ್ಚುಲಿ 0.1 ಏರಿದೆ. ಎಲ್ಲರೂ 0.3 ಏರುತ್ತೆ ಅಂತ ಅಂದ್ಕೊಂಡಿದ್ರು. ಎಲ್ಲಾನು ಸೇರಿಸಿ ಬರುವಂಥ ಇನ್ಫ್ಲೇಷನ್ 2.4. ನನ್ನ ಕೇಳಿದ್ರೆ ಅವರು ಕಟ್ ಮಾಡೋದಿಲ್ಲ. ಯಾಕಂದರೆ ಇನ್ನೂ ಇನ್ಫ್ಲೇಷನ್ ಏರೋದಕ್ಕೇನೆ ಸಾಧ್ಯತೆ, ಇಳಿಯೋದಕ್ಕೆ ಯಾವ ಸಾಧ್ಯತೆಯೂ ಇಲ್ಲ. ಇದ್ರೂ ಒಂದು 0.25 ಕಟ್ಟು ಬರ್ಬೋದು. ಆಗಸ್ಟ್ ಸೆಪ್ಟೆಂಬರಲ್ಲೇ ಗೊತ್ತಾಗುತ್ತೆ. ಬಟ್ ಅದರೊಳಗೆ ಇನ್ನೂ ಒಂದು ಎರಡು ಮೂರಲ್ಲಿ ಇನ್ನೂ ಒಂದು ಇನ್ಫ್ಲೇಷನ್ಸ್ ಬರೋದಕ್ಕೆ ಸಾಧ್ಯತೆಗಳಿಗೆ. ಅದರಿಂದ 0.25 ಕಟ್ಟಿಂದ ಏನೂ ಆಗಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಅದೇ ಥರ ಏನು ಹೇಳ್ತಾರೆ ಅಂದರೆ, ಈ ಟ್ಯಾರಿಫ್ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂತಂದರೆ ಟೊಯೋಟಾ, ಸುಬಾರು, ಹೋಂಡಾಗೆ ಪ್ರೆಷರ್ ಇರುತ್ತೆ. ಓವರ್ ಆಲ್ 19 ವಿತ್ ಬಿಲಿಯನ್ ಡಾಲರ್ಸ್ಗೆ ಪ್ರಾಫಿಟ್ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅಮೇರಿಕಾಗೂ ಜಪಾನ್ಗೂ ದೊಡ್ಡ ಓಲ್ಡ್ ಟೈಸ್ ಇದೆ. ಅಲ್ಲಿ ಪ್ರಾಬ್ಲಮ್ಮು ಡೆಫಿನೆಟಾಗಿ ಸಾರ್ಟ್ ಔಟ್ ಆಗಿಬಿಡುತ್ತೆ. ಎಲ್ಲಾದರೂ ದೊಡ್ಡದಾಗಿ ಕರೆಕ್ಷನ್ ಬಂತು ಅಂದರೆ ಹಾಕಿನ ತೆಗೆಯೋದಕ್ಕೆ ಅವಕಾಶಗಳು ಇದೆ ಜಪಾನಲ್ಲಿ. ಈಗ ನ್ಯೂಸ್ಗಳು ಇಂಡಿಯಾ ಪಕ್ಕ ಬರೋಣ. ಟಾಟಾದಲ್ಲಿ ಒಂದು ದೊಡ್ಡ ಸುದ್ದಿ ಅಂದರೆ, ಟಾಟಾ ಟ್ರಸ್ಟ್ ಮುಖಾಂತರ ನಡೆಯುವಂಥ ಚೇಂಜು ಇದು. ಟಾಟಾ ಆ್ಯಂಡ್ ಸನ್ಸ್ ಬೋರ್ಡಲ್ಲಿ ನಡೆಯುವಂಥ ಚೇಂಜು. ಟಾಟಾ ಆ್ಯಂಡ್ ಸನ್ಸಲ್ಲಿ ಏನು ರೂಲು ಅಂದರೆ, 70 ವರ್ಷ ವಯಸ್ಸಾದರೂ ರಿಟೈರ್ಡ್ ಆಗಿ ಹೋಗ್ಬಿಡ್ಬೇಕು, ಅನ್ಲೆಸ್ ನೀವು ಟ್ರಸ್ಟಿಂದ ಬಂದ್ರೇನೆ. ಟ್ರಸ್ಟಿಂದ ಮೂರು ಜನನೇ, ಒಬ್ಬರು ವಿಜಯ್ ಸಿಂಗ್, ಇನ್ನೊಬ್ಬರು ವೇಣು ಶ್ರೀನಿವಾಸನ್, ನಿಯೋಲ್ ಟಾಟಾ, ಅದಾದಮೇಲೆ ಕೊನೆಯದಾಗಿ ಮೆಹುಲ್ ಮಿಸ್ತ್ರಿ. ಈ ನಾಲ್ಕು ಜನ ಪರ್ಮನೆಂಟಾಗಿ ಇರ್ತಾರೆ. ಬೇರೆಯವರೆಲ್ಲ ರೊಟೇಷನಲ್ಲಿ ಹೋಗ್ಬಿಟ್ಟು ಹೋಗ್ಬಿಟ್ಟು ಬರ್ತಾರೆ. ಇದರಲ್ಲಿ ಲಿಯೋ ಪೂರಿ ರಿಸೈನ್ ಮಾಡಿಬಿಟ್ಟು ಹೋಗ್ಬಿಟ್ರು.
ಕಾಸ್ ಡೆತ್, ಅವರು TVS chairman ಆಗಿ ಇದ್ದವರು. 70 ವಯಸ್ಸು ಆಗಿರೋದ್ರಿಂದ ಎರಡು ಜಾಗದಿಂದ ರಿಟೈರ್ ಆಗಿಬಿಟ್ರು. ಅವರಿಗೂ ಒಂದು ರೀಪ್ಲೇಸ್ಮೆಂಟ್ ಸಿಗಬೇಕು. ಇನ್ನೊಂದು ರೀಪ್ಲೇಸ್ಮೆಂಟ್, ಇನ್ನೊಂದು ಬೋರ್ಡ್ ಪೊಸಿಷನ್ ಖಾಲಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ಸೈಡರ್ಸಲ್ಲಿ ಅದರಲ್ಲಿ ಭಾಸ್ಕರ್ ಭಟ್ಟು ರಿಟೈರ್ ಆಗಿಬಿಟ್ರು. ಹರ್ಷ ಅಂತ ಇನ್ನೊಬ್ರು ಇದ್ದಾರೆ, ಅವ್ರಿಗೂ 70 ವರ್ಷ ಆದಷ್ಟು ಬೇಗ ಅಂತ ಅಂತಾರೆ. ಗ್ರೂಪ್ ಒಳಗೆ ನರೇಂದ್ರಗೆ ಸಹ ಅವಕಾಶಗಳು ಅವಕಾಶವಾಗಿದೆ ಟಾಟಾ ಅಂಡ್ ಸನ್ಸ್ ಬೋರ್ಡಲ್ಲಿ ಸೇರೋದಕ್ಕೆ. ಯಾಕಂದರೆ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಟಾಟಾ ಸ್ಟೀಲ್ ಟರ್ನ್ ಅರೌಂಡ್ ಮಾಡಿದ್ರಿಂದ. ಅದರಿಂದ TN ನರೇಂದರ್ಗೆ ಚಾನ್ಸ್ ಇದೆ ಅನ್ನೋ ಥರ ಹೇಳಲ್ಪಡುತ್ತೆ. ಸೊ ಇದು ಟಾಟಾ ಸನ್ಸಲ್ಲಿ ರತನ್ ಟಾಟಾ ಆದಮೇಲೆ ಫಸ್ಟ್ ಟೈಮು ಕಂಪ್ಲೀಟಾಗಿ ಬೋರ್ಡ್ನ ರಿವ್ಯಾಂಪ್ ಮಾಡ್ತಾ ಇದ್ದಾರೆ. ಈ ಬೋರ್ಡ್ ರಿವ್ಯಾಂಪು ಹೇಗೆ ಇರುತ್ತೆ ಅಂತ ನಾವು ಕಾದಿದ್ದು ನೋಡಿದ್ರೇ ನಿಯೋಲ್ ಟಾಟಾ ಅವರ ಇಂಪ್ರಿಂಟ್ ಹೇಗಿರುತ್ತೆ ಟಾಟಾ ಬ್ರಲ್ಲಿ ಅಂತ. ಯಾಕಂದರೆ ಒನ್ ಟೈಮ್ ಆಫ್ ಟ್ರಾನ್ಸಿಷನ್ ಇದು. ಸೊ ಈ ಟ್ರಾನ್ಸಿಷನ್ ಟೈಮ್ನ ಹೇಗೆ ಇವರು ಹ್ಯಾಂಡಲ್ ಮಾಡ್ತಾರೆ ಅಂತ ನಾವು ನೋಡಬೇಕು. ಇದೇನೇ ಟಾಟಾ ಫ್ಯಾಮಿಲಿಯ ದೊಡ್ಡ ಸುದ್ದಿ. ಮುಂದಿನ ದೊಡ್ಡ ಸುದ್ದಿ ಏನಂದರೆ ಲೆನ್ಸ್ಕಾರ್ಟ್ ಅಂತ ಒಂದು ಕಂಪನಿ. ನಿಮ್ಮ ಹತ್ರ ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೀನಿ. ಏನು ಹೇಳ್ತಾ ಇದ್ದೀನಿ? ಟ್ರೆಂಡು ಸ್ಟಾರ್ಟಪ್ಪಲ್ಲೆಲ್ಲ ಸ್ಟಾರ್ಟಪ್ ಹಾಕೋದಕ್ಕೆ ದುಡ್ಡಿಲ್ಲ. ಅಮೇರಿಕಾದಲ್ಲಿ ಖಜಾನೆ ಖಾಲಿಯಾಗಿದೆ. ಅದರಿಂದ ನಿನ್ನಲ್ಲಿ ಟೋಪಿನ ಬದಲಾಯಿಸಬೇಕಾಗಿರೋದೆ. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ನಾನು ನಿಮಗೆ ಹೇಳಿದ್ದೀನಿ. ಅದರಿಂದ ಈಗ ಲೆನ್ಸ್ ಕಾರ್ಟ್ ಅನ್ನು ನಿನ್ನ ತಲೆಯಲ್ಲಿ ಈ ಟೋಪಿ ಹಾಕೋದು. ಲೆನ್ಸ್ ಕಾರ್ಟ್ ತಲೆಯಲ್ಲಿ ಟೋಪಿ ಹಾಕಿ ನಿನಗೇನಾದರೂ ಅವಕಾಶ ಕೊಟ್ಟರೆ IPO ಬರುತ್ತೆ. ಆದರೆ ಇದು ಜಸ್ಟ್ ಮೇಕಿಂಗ್ ಲಾಸ್. ಇದು ಫೈನಲಿ ಪ್ರಾಫಿಟಬಲ್ ಕಂಪನಿಯಾಗಿ ಆದರೆ ಅದು ವ್ಯಾಲ್ಯೂಯೇಷನ್ ಏನು ಎದುರು ನೋಡ್ತಾ ಇದೆ ಅದು ಗೊತ್ತಿಲ್ಲ. ವ್ಯಾಲ್ಯೂಯೇಷನ್ ತುಂಬ $1 ಬಿಲಿಯನ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಮಾರ್ಕೆಟು ಡಿಸ್ಟಿಂಗಲ್ಲಿ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಹೋಗುವಾಗ ನಾವು ನೋಡೋಣ. ಈಗ ಸದ್ಯಕ್ಕೆ ವೆರಿ ಕ್ಲಿಯರ್ಲಿ ಲೆನ್ಸ್ ಕಾರ್ಟು loss making company. IPO ಫಂಡ್ಸ್ನ rice ಮಾಡೋದಕ್ಕೆ ಆಗದೇ ಇರೋದ್ರಿಂದ ಅವರು ಈ ರೇಂಜ್ಗೆ ಹೋಗ್ತಾ ಇದ್ದಾರೆ. ಟಾಟಾ ಎಲೆಕ್ಟ್ರಾನಿಕ್ಸಿಂದ ಒಂದು ದೊಡ್ಡ ನ್ಯೂಸು. ಟಾಟಾ ಎಲೆಕ್ಟ್ರಾನಿಕ್ಸ್ ಏನು ಮಾಡ್ತಾರೆ ಅಂದರೆ ಇಲ್ಲಿ ಲ್ಯಾಬ್ ಹಾಕ್ತಾ ಇದ್ದಾರೆ. ಈಗ PNC ಜೊತೆ ಟೈಅಪ್ ಮಾಡಿದ್ದಾರೆ ತೈವಾನಲ್ಲಿ. ನೂರಾರು ಜನರನ್ನ ತೈವಾನ್ಗೆ ಕಳಿಸಿ ಅದು ಡೈರೆಕ್ಟಾಗಿ ಆನ್ the job training ಮಾಡ್ತಾ ಇರೋದಾಗಿ ನ್ಯೂಸ್ ಬಂದಿದೆ. ಟಾಟಾ ಎಲೆಕ್ಟ್ರಾನಿಕ್ಸಲ್ಲಿ ಅವರು ಆನ್ the job training ಕೆಲಸನ ಶುರು ಮಾಡಿಬಿಟ್ರು. ಸೊ ಫ್ಯಾಬ್ರಿಕೇಷನ್ನು ಫಸ್ಟು ಟಾಟಾಸೇ ಮಾಡ್ತಾರೆ ಅಂತ ನಾವು ಎದುರು ನೋಡ್ಬೋದು. ಸೊ ಇದು ಟಾಟಾ ಎಲೆಕ್ಟ್ರಾನಿಕ್ಸಲ್ಲಿ ಬಂದಂಥ ಸುದ್ದಿ. ಜೂಬ್ಲಿಯೇಟ್ ಫುಡ್ ವರ್ಕ್ಸ್ ಅಂತ ಒಂದು ಕಂಪನಿ, ಅವರು ಮೆಡಿಕಲ್ ಬಿಸ್ನೆಸ್ಸಲ್ಲಿ ಮಾಡ್ತಾ ಇದ್ದಾರೆ. ಡ್ರಗ್ ಡಿಸ್ಕವರಿನಲ್ಲಿದ್ದರು ಅವರು. ಈಗ ಜೂಬ್ಲಿಯಂಟ್ ಫುಡ್ ಅನ್ನೋ ಕಂಪನಿನ ಬೇಸಿಕ್ಲಿ ಬಂದು ಇವರು ಈಗ ಡಾಮಿನೋಸು, ಹಾಟ್ ಬ್ರೆಡ್ಡು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಅವರು ಕೊಕೋಲಾ ಬಾಟ್ಲಲ್ಲಿ ಆ ಮೈನಾರಿಟಿ ಸ್ಟೇಕ್ನ ತಗೋತಾ ಇದ್ದಾರೆ. ಅದಕ್ಕೆ ಇವ್ರಿಗೆ ರೈಟ್ಸ್ ಬಂದಿದೆ. ಈಗ ಏನು ಮಾಡ್ತಾರೆ ಅಂದರೆ ದುಡ್ಡನ್ನು ರೈಸ್ ಮಾಡಬೇಕು. ಎರಡು ಲಿಸ್ಟೆಡ್ ಕಂಪ್ನಿ ಇದೆ. ಒಂದು ಔಷಧಿ ಕಂಪನಿ, ಇನ್ನೊಂದು.
ಫುಡ್ ಕಂಪನಿ ಭಯಂಕರ ವ್ಯಾಲ್ಯೂಯೇಷನಲ್ಲಿದೆ. ಹಂಗೆ ಸುಮ್ಮನೆ ಕೈ ಬದಲಾಯಿಸಿದ್ರು 1000 ಕೋಟಿ ಬರುತ್ತೆ. ಆ 2000 ಕೋಟಿನ ತಗೊಂಡು ಈ ಹಿಂದೂಸ್ತಾನ್ ಪಾರ್ಟ್ನರಲ್ಲಿ ಹಾಕೋಬೋದು ಅನ್ಕೋತಾ ಇದ್ದೆ. ನಾನು ತಿರ್ಗಾ ತಿರ್ಗಾ ಹೇಳೋದು ಏನಂದರೆ, ಕಂಪ್ನಿಗಳಲ್ಲೆಲ್ಲ ವ್ಯಾಲ್ಯೂಯೇಷನ್ನ ಜಸ್ಟಿಫೈಯೇ ಮಾಡೋದಕ್ಕಾಗಲ್ಲ. ವ್ಯಾಲ್ಯೂಯೇಷನ್ನ ಜಸ್ಟಿಫೈ ಆಗದೇ ಇರೋದ್ರಿಂದ ಇವರು ಈಗ ಸದ್ಯಕ್ಕೆ ನಮಗೆ ದೊಡ್ಡದಾಗಿ ಪ್ರಾಫಿಟ್ ಬರೋದಿಲ್ಲ. ಏನು ಗೊತ್ತಾಗ್ತಿದೆ ಅಂದರೆ, ಓನರೇ ಹಾಗೆ ಸೈಡಲ್ಲಿ ಸೈಡಲ್ಲಿ ಮಾರಿಬಿಟ್ಟು ಅಲ್ಲಿ ಸೈಕಲ್ ಗ್ಯಾಪಲ್ಲಿ ಬಿಟ್ಟು ಇನ್ನೊಂದು ಜಾಗದಲ್ಲಿ ಡೈವರ್ಸಿಫೈ ಮಾಡಿಬಿಡ್ತಾರೆ. ನೀವು ನಾವು ಮುಟ್ಟಾಳ್ರ ಥರ ಇದನ್ನು ತೊಗೊಂಡು ಇಟ್ಕೊಂಡಿರ್ತೀವಿ. ಅದರಿಂದ ಇದರಲ್ಲಿ ಕೇರ್ಫುಲ್ ಆಗಿರಿ. ನಾನು ಬರ್ತೀನಿ, ಅದು ವೈಫೇ ಸೋನಿಯಾ ಬರ್ತೀಯಾ. ಅವರು ಕೆ ಕೆ ಬಿರ್ಲಾ ಅವರ ಡಾಟರು, ಅವ್ರ ಹತ್ರನೇ ಹಿಂದೂಸ್ತಾನ್ ಟೈಮ್ಸು ಪೇಪರ್ ಇದೆ. ಇದೇನೇ ಜೂಬಿಲೆಂಟ್ ಬಗ್ಗೆ ನಿಮಗೆ ಬೇಕಾಗಿರುವಂಥ ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಷನ್. ಅದಾದ ಮೇಲೆ ಕಾತಿನ್ ಈಗ ಹೋಲ್ಸೇಲಲ್ಲಿ ಎಲ್ಲರೂ ಕಾರ್ ಹಂಗೆ ಮಾಡ್ತು ಹಿಂಗೆ ಮಾಡ್ತು, ಮಾರುತಿ ಹಿಂಗೆ ಸೈಕಲಲ್ಲಿ ಓಡಿಸ್ತಾನೇ ಇದ್ದಾರೆ, ಮಹೀಂದ್ರ ಹಿಂಗೆ ರೇಸ್ ಆಡ್ಬಿಟ್ರು ಅಂತ ಹೇಳಿದ್ರು. ಇದರಲ್ಲಿ ಎಲ್ಲರೂ ಏನು ಮಾಡಿದ್ದಾರೆ ಅಂದರೆ, ಎಲ್ಲ ಡೀಲರ್ಸ್ಗೂ ಕಾರು ಸರಕಲ್ಲಿ ಸಿಕ್ಕಾಕೊಂತು. ಒಂದು 4 ತಿಂಗಳ ಸೇಲ್ಸು ಈಗ ಡೀಲರ್ಸ್ ಹತ್ರ ಸಿಕ್ಕಾಕೊಂಡಿದೆ, ಕಾರು ಮಾರಿಲ್ಲ. ಅದರಿಂದ 52,000 ಕೋಟಿ ಎಲ್ಲ ಡೀಲರ್ಸು ಸೇರಿ ಮಾರ್ಕೆಟಿಂದ ಸಾಲ ತಗೊಂಡು ಈ ಕಂಪನಿಗೆ ಕಟ್ಟಿದ್ದಾರೆ. 4 ತಿಂಗಳಿಗೆ ನೀವು ಸಪ್ಲೈನೇ ಮಾಡದೇ ಇದ್ರೂ ಸ್ಟಾಕ್ ಇದೆ. ಕಂಪನಿ ಮಾರ್ತಾ ಮಾರ್ತಾ ಇವ್ರು ತಗೋತಾ ಇದ್ದಾರೆ. ಇವರಿಂದ ಹ್ಯಾಂಡಲ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಮಾರ್ಕೆಟ್ ಪ್ರೆಷರಿಂದ ಇವರು ತಗೊಂಡು ಇಟ್ಕೊಂಡಿದ್ದಾರೆ ಈ ಸ್ಟಾಕ್ನ. ನಿಮ್ಮ ಹತ್ರ ನಾನು ಹೇಳಿದ ಥರ ಸಂಬಳ ಇದ್ರೇ ಡಿಮ್ಯಾಂಡ್ ಇರುತ್ತೆ. ಸಂಬಳನೇ ಕರೆಕ್ಟಾಗಿ ಸಿಗ್ತಾ ಇಲ್ಲ, ಅವಕಾಶಗಳು ಕರೆಕ್ಟ್ ಆಗ್ತಾ ಇಲ್ಲ. ಅದರಿಂದ ಡಿಮ್ಯಾಂಡ್ ಅನ್ನೋದು ಎವಾಪ್ರೇಟ್ ಆಗಿಬಿಡ್ತು. ಅಂದರೆ 1 ಕೋಟಿ ರೂಪಾಯಿ ಮನೇನ ಎಷ್ಟು ಜನ ತಗೊಳ್ಳೋದಕ್ಕೆ ಸಾಧ್ಯ? ಅದರಿಂದ ಈಗ ಸದ್ಯಕ್ಕೆ ಕಾರ್ ಮಾರ್ಕೆಟು ದೊಡ್ಡದಾಗಿ ಪಿಕಪ್ ಆಗೋದಿಲ್ಲ ಇಂಡಿಯಾದಲ್ಲಿ ಅಂತ ಅನ್ನೋದು ತುಂಬ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಾ ಇದೆ. ಅದರಿಂದ ಹೈ ವ್ಯಾಲ್ಯೂ ಕಾರ್ ಕಂಪನಿನೋ ತೊಗೊಂಡ್ರಿ ಅಂತ ಅಂದರೆ ನೀವು ಸಿಕ್ಕಾಕೋತೀರಾ. ಇನ್ನೂ ಟೊಯೋಟಾ ಇಳ್ದಿಲ್ಲ. ಟೊಯೋಟಾ ಇಳೀತು ಅಂತಂದರೆ ಹೋಂಡಾ ಸ್ಕೂಟರಲ್ಲಿ ಮಾರ್ಕೆಟಲ್ಲಿ ಇಳ್ದಿತ್ತಾರ, ಇವ್ರು ಇದನ್ನು ಮಾಡಿ ಮುಗಿಸ್ಬಿಡ್ತಾರೆ. ಅದರಿಂದ ಈಗ ಸದ್ಯಕ್ಕೆ ನಾವು ಮಾರುತಿನ ಅವಾಯ್ಡ್ ಮಾಡೋದು ನನಗೆ ಒಳ್ಳೆ ಸುದ್ದಿ. ಈಗ ಟಾಟಾಸು ಏನು ಹೇಳ್ತಾ ಇದ್ದಾರೆ ಅಂದರೆ, 2027ಇಂದ ನಮಗೆ ಅರ್ತ್ ಮ್ಯಾಗ್ನೆಟ್ಸ್ ಬೇಡ, ಅರ್ತ್ ಮ್ಯಾಗ್ನೆಟ್ ಇಲ್ದಂಗೆನೆ ಇನ್ನ ಮಾಡಿದ್ವಿ, ಇನ್ನು ಒಂದು 3 ವರ್ಷಕ್ಕೆ ಮಾತ್ರ ನೀವು ಅರ್ತ್ ಮ್ಯಾಗ್ನೆಟ್ಸ್ ಕೊಟ್ರಿ ಅಂದರೆ ನಮಗೆ ಸಾಕು. ಅದರಿಂದ ಈಗ ಎಲ್ಲ ಆಟೋ ಕಂಪನಿನೂ ಪ್ರೆಷರ್ನಲ್ಲಿದೆ. ಇದರಲ್ಲಿ ಬಿಗ್ ಬಾಯ್ಸ್ ಎಲ್ಲ ಸರ್ವೈವ್ ಆಗಿಬಿಡ್ತಾರೆ, ಸ್ಮಾಲ್ ಬಾಯ್ಸ್ನೆಲ್ಲ ಊದಿ ಕಾಣಿಸ್ದಂಗೆ ಮಾಡಿಬಿಡುತ್ತೆ. ಇದರಲ್ಲಿ ಸ್ಮಾಲ್ ಬಾಯ್ಸ್ಗೆ ಏಟ್ ಬಿದ್ಬಿಡುತ್ತಾ ಅನ್ನೋದು ಪ್ರಶ್ನೆ ನನಗೆ. ಈ ಸ್ಮಾಲ್ ಬಾಯ್ಸ್ ಅನ್ನೋದು ಹೀರೋ ಎಲೆಕ್ಟ್ರಿಕ್ ಥರ company which is already facing bankruptcy. ICICI bank ಅನ್ನೋದು ಒಂದು ದೊಡ್ಡ ಫ್ರಾಡು ಕೋಟಾದಲ್ಲಿ. ಒಂದು ಮ್ಯಾನೇಜರ್ ಏನು ಮಾಡಿದ್ರು, ಆ ಎಮ್ಮ ಎಲ್ಲ FD account ಎಲ್ಲ ತುಂಬ ವರ್ಷ ಬ್ಯಾಂಕಿಗೆ ಬರದೇ ಇರೋರಿಗೆ ಫೋನ್ನ ಬದಲಾಯಿಸಿ ಅವರ ಸ್ವಂತದವ್ರನ್ನ ಹೆಸರನ್ನ ಕೊಟ್ಟು.
ಆ DBU credit ಮಾಡೋ ಅಕೌಂಟ್ನು ಸ್ವಂತದವ್ರನ್ನೇ ಕೊಟ್ಟು ಇಯರ್ಲಿ 3 ಕೋಟಿನ ಹೊಡೆದ್ಬಿಟ್ಟು, 3 ಕೋಟಿನ ಇಟ್ಕೊಂಡು ಏನು ಮಾಡಿದ್ರು ಅಂದರೆ ಮಾರ್ಕೆಟಲ್ಲಿ ಮಂಗಾಟ ಆಡಿದ್ರು. ಅದು ಫುಲ್ಲಾಗಿ ವೈಪ್ ಔಟ್ ಆಗಿಬಿಡ್ತು. ಫ್ಯಾಮಿಲಿ ಮನಿ ಸೇರಿ ಕೂಡ ವೈಪ್ ಔಟ್ ಆಗೋಯ್ತು. ಅದರಿಂದ ರಿಕವರಿಗೆ ಯಾವ ಚಾನ್ಸೂ ಇಲ್ಲ. ಆದರೆ ಬ್ಯಾಂಕು ICICI ಏನು ಹೇಳಿದ್ರು ಅಂದರೆ, ತಪ್ಪು ನಮ್ಮದು, ಅದರಿಂದ ತಪ್ಪಾದ ಅಕೌಂಟಲ್ಲಿ ಅವರು ತೆಗೆದಿದ್ರು ಅಂತಂದರೆ ನಾವು ದುಡ್ಡನ್ನು ಕೊಟ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹೋಪ್ಫುಲಿ ಇನ್ವೆಸ್ಟರ್ಸು ಹಣ ವಾಪಸ್ ಬಂದ್ಬಿಡುತ್ತೆ. ಇಲ್ಲಿ ಲಾಸ್ ಆಗಿದ್ದು ಲಾಸ್ ಆಗಿದ್ದೆ. ಎಲ್ಲಾನು ಆ್ಯಪಲ್ಲೇ ನೋಡ್ತಾ ಇದ್ದೀವಿ. ಆದರೆ ಸೈಕಲ್ ಗ್ಯಾಪಲ್ಲಿ ಇರೋವಂಥ ಡಿಫ್ರೆನ್ಸಲ್ಲಿ ಸ್ಯಾಮ್ಸಂಗು ಮೆಡ್ರಾಸಿಂದ ಎಕ್ಸ್ಪೋರ್ಟ್ ಮಾಡಿ ಇನ್ನು ನಂಬರ್ 1 ಪೊಸಿಷನ್ಗೆ ಹೋಗ್ಬಿಟ್ಟ. ನಂಬರ್ 2ನೇ ಆ್ಯಪಲ್. ಅದರಿಂದ ಆ್ಯಪಲ್ ಆ್ಯಪಲ್ ಅಂತ ಅಂದ್ಕೊಂಡು ರಿಯಲ್ ಫಿಗರ್ಸ್ನ ಬಿಟ್ಬಿಡಬೇಡಿ. ಇವತ್ತು ನಮ್ಮ ಬ್ಯಾಂಕು, ಈ ಕರ್ನಾಟಕ ಬ್ಯಾಂಕ್ ಥರ ಸ್ಟಾಕ್ಸ್ ಎಲ್ಲ ಏರಿದ್ರು ಅಟ್ರಾಕ್ಟಿವ್ ವ್ಯಾಲ್ಯೂಯೇಷನ್ಸ್ ಇದೆ. ನೀವು ಇದನ್ನು ಕನ್ಸಿಡರ್ ಮಾಡ್ಬೋದು. ಅದಾನಿ ಬಗ್ಗೆ ಒಂದು ದೊಡ್ಡ ನ್ಯೂಸ್ ಬಂದಿದೆ. ಅದಾನಿ ಏನು ಹೇಳ್ತಾರೆ, 2027ರಲ್ಲಿ ಏರ್ಪೋರ್ಟ್ ಬಿಸ್ನೆಸ್ನ ಮಾತ್ರ ನಾನು ಲಿಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. $27 ಬಿಲಿಯನ್ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದರಲ್ಲಿ ನನಗೇನು ಅರ್ಥ ಆಗ್ತಾ ಇಲ್ಲ ಅಂದರೆ, ಅಮೇರಿಕಾದಲ್ಲಿ ದುಡ್ಡನ್ನ ರೇಸ್ ಮಾಡೋದಕ್ಕಾಗಲ್ಲ. ಎಲ್ಲಾನು LICಯಲ್ಲಿ LIC ಆ ಬಿಸ್ನೆಸ್ನ ಮಾಡಿಬಿಡ್ಬೋದು. ಯಾಕೆ ಒಂದು ಇಂಟರ್ಮೀಡಿಯೇಟ್ ಅಂತ ಗೊತ್ತಿಲ್ಲ. 100% ಬಾಂಡ್ನ LICನೇ ಎಲ್ಲಾನು ಸಬ್ಸ್ಕ್ರೈಬ್ ಮಾಡುತ್ತೆ. ಸ್ವಲ್ಪ ಸ್ವಲ್ಪನೇ ಕಷ್ಟಪಟ್ಟು ನೀವು ಸೇರಿಸಿಟ್ಟಂಥ 500 ರೂಪಾಯಿ, 1000 ರೂಪಾಯಿ ದುಡ್ಡು ನಿಮ್ಮ ಸಾವಿನ ನಂತರ ಮನೆಗೆ ಹೋಗೋದಕ್ಕೆ ಇಲ್ಲ, ರಿಟೈರ್ಮೆಂಟ್ ಆದಮೇಲೆ ಇರುವಂಥ ದುಡ್ಡು, ಅದನ್ನು ತಗೊಂಡು LIC ಸರ್ಕಾರ ಅಂತ ಹೇಳ್ಕೊಂಡು ಮಂಗಾಟ ಆಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಬೆಳಗ್ಗೆನೇ ನಾವು ರೆಕಾರ್ಡ್ ಮಾಡಿ ಮುಗಿಸ್ಬಿಟ್ವಿ. ಒಂದು 2 ಗಂಟೆಗೆ ಮೇಲೆ ಒಂದು ನ್ಯೂಸ್ ಬಂತು. ಏರ್ ಇಂಡಿಯಾದು ಒಂದು ಪ್ಲೇನ್ 787 ಡ್ರೀಮ್ ಲೈನರ್ ಅಹಮದಾಬಾದಿಂದ ಗ್ಯಾಟ್ವಿಕ್ ಲಂಡನ್ಗೆ ಹೋಗುವಂಥ ದಾರಿನಲ್ಲಿ ಟೇಕ್ ಆಫ್ ಆದಮೇಲೆ ಕೆಳಗಡೆ ಬಿದ್ದೋಯ್ತು ಅಹಮದಾಬಾದಲ್ಲಿ. ಮೋಸ್ಟ್ ಲೈಕ್ಲಿ ಇಂಜಿನ್ ಫೇಲಿಯರ್ ಆಗಿರುತ್ತೆ. ಗೌರ್ಮೆಂಟ್ ಆಗಲಿ ಏರ್ ಇಂಡಿಯಾ ಆಗಲಿ ಎಷ್ಟು ಜನ ಸರ್ವೈವ್ ಆದರೂ ಏನಾಯಿತು ಅನ್ನೋ ಡೀಟೇಲ್ಸು ಬಂದಿಲ್ಲ. ಆ್ಯಸ್ ಸೂನ್ ಆ್ಯಸ್ ಡೀಟೇಲ್ಸ್ ಬಂದ ಮೇಲೆ ನಾಳೆ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಬಟ್ ನಮ್ಮ ಪ್ರೇಯರ್ಸ್ ಎಲ್ಲಾನು ಆ ಪ್ಲೇನಲ್ಲಿ ಇದ್ದಂಥ 240 ಜನರ ಮೇಲೆ ಇರಬೇಕು. ಅದು ಒಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಬಿದ್ದಿದ್ರಿಂದ ಗ್ರೌಂಡಲ್ಲಿ ಯಾರ ಮೇಲೂ ಬೀಳದೆ ಇದ್ದಿರಬೇಕು ಅಂತ ನಾವು ದೇವ್ರ ಹತ್ರ ಬೇಡ್ಕೊಳ್ಳೋಣ. ಇದರಿಂದ ಇವತ್ತು ಟಾಟಾ ಕುಟುಂಬದಲ್ಲಿದ್ದಂಥ ಎಲ್ಲ ಶೇರ್ಸು ಬಿದ್ದಿದೆ. ಇಂಡಿಗೋ, ಸ್ಪೈಸ್ ಜೆಟ್, ಏರ್ಲೈನ್ ಎಲ್ಲ ಸ್ಟಾಕ್ಸನ್ನು ಬಿದ್ದಿದೆ. ಜನರಲ್ ಆಗಿ ಮಾರ್ಕೆಟ್ ವೀಕ್ ಆಗಿದ ತಕ್ಷಣ ಎಲ್ಲಾನು ಕರೆಕ್ಷನ್ ಆಗಿದೆ. ಮಾರ್ಕೆಟೇ 275 ಪಾಯಿಂಟ್ ನಿಫ್ಟಿನೂ 9 ಪಾಯಿಂಟ್ ಸೆನ್ಸೆಕ್ಸು ಬಿದ್ದಿದೆ. ಈ RBIಗೆ ಬಂದಂಥ ಈ ಕಷ್ಟದ ಪರಿಸ್ಥಿತಿ ಒಂದು ಕಾರಣ. ಬಟ್ ಓವರಾಲ್ ಆಗಿ ಮಾರ್ಕೆಟು ಈ RBIಗಾಗಿ ಬಂದಂಥ ಗೇನ್ಸ್ನೆಲ್ಲಾನು ಸರೆಂಡರ್ ಮಾಡಿಬಿಟ್ಟು ಗೋಯಿನ್ ಕಂಪನಿ ಶೇರ್ 7% ಬಿದ್ದಿದೆ.
ಬೋಯಿಂಗ್ ಕಂಪನಿನಲ್ಲಿ ಕೆಲವು ವರ್ಷಗಳಿಂದಾನೇ ತುಂಬ ಪ್ಲೇನ್ಸು ಪ್ರಾಬ್ಲಮ್ನಲ್ಲಿದೆ. ಯಾವ ಮಾಡೆಲ್ ಪ್ಲೇನ್ ಬಿದ್ದಿದೆ ಅಂತ ನೋಡೋಣ. ಇವತ್ತು ಇಷ್ಟೇನೇ ನ್ಯೂಸು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ಧನ್ಯವಾದಗಳು.